ಈಗ ಬೇಡ ನಮಸ್ಕಾರ ನಾನು ನಿಮ್ಮ ವೈಭವಿ ಶಾಂಡಿಲ್ಯೋ ನಮ್ಮ ಮೂವಿ ಮಾರ್ಟಿನ್ ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ ಥಿಯೇಟರ್ಗೆ ಬನ್ನಿ ಸಿನಿಮಾ ಎಂಜಾಯ್ ಮಾಡಿ ಇದನ್ನ ನಾವು ಹಾಕುವಂತ ಉದ್ದೇಶ ಏನಪ್ಪಾ ಅಂತಂದ್ರೆ ವೈಭವಿಯವರು ಅಲ್ಲಿ ಮುಂಬೈಯಿಂದ ಬಂದಿದ್ರು ಕೂಡ ದೂರದ ಮುಂಬೈ ಊರಿಂದ ಬಂದಿದ್ರು ಕೂಡ ಕನ್ನಡ ಚಿತ್ರಗಳನ್ನು ಕನ್ನಡ ಭಾಷೆಯನ್ನು ಎಷ್ಟು ಪ್ರೀತಿಸಿ ಕನ್ನಡಿಗರಿಗೋಸ್ಕರ ಕನ್ನಡದಲ್ಲಿ ಮಾತಾಡಿದಾರಲ್ಲ ಆ ಕನ್ನಡಕ್ಕೆ ಇರುವಂತಹ ಗೌರವಕ್ಕೆ ಕನ್ನಡಿಗರಾಗಿ ನಾವು ಕನ್ನಡದ ಚಪ್ಪಾಳೆ ಹೊಡಿಬೇಕಪ್ಪ ಅದು ಹೇಗಾ ಇದೆ ನಮ್ಮ ದಾವಣಗೆರೆಗೆ ಬಂದು ನಿಮ್ಮ ಮಾತು ದಾವಣಗೆರೆ ಹೇಗಿದ್ದೀರಾ ನಾ ಫಸ್ಟ್ ಟೈಮ್ ಈಗ ಇಲ್ಲಿ ಬಂದಿದ್ದು ತುಂಬ ಖುಷಿ ಆಗ್ತಾ ಇದೆ ನನ್ನ ಕನ್ನಡ ಸ್ವಲ್ಪ ವೀಕ್ ಇದೆ ಸೊ ಐ ಸ್ಪೀಕ್ ಇನ್ ಇಂಗ್ಲಿಷ್ ಅಂಡ್ ಕನ್ನಡ ಓಕೆ ಇಷ್ಟು ಮಾತಾಡಿದ್ರಲ್ಲ ನಮ್ಮ ಹುಡುಗರು ಖುಷಿ ಆಗ್ಬಿಟ್ಟವ್ರೆ ಏನ್ ಕಂಟಿನ್ಯೂ ಫಸ್ಟ್ಲಿ ಥ್ಯಾಂಕ್ ಯು ಸೋ ಮಚ್ ಟು ಆಲ್ ಆರ್ ಆಡಿಯನ್ಸಸ್ ಫಾರ್ ಶೋಯಿಂಗ್ ಸೋ ಮಚ್ ಲವ್ ಟು ಆರ್ ಮೂವಿ ಟ್ರೇಲರ್ Our songs, and I'm sure our movie is releasing on 11th, and the love is going to get reciprocated even more. I'm grateful to have this opportunity and to be a part of Martin. For that, I want to thank from the bottom of my heart to my director, A.P. Arjun, sir, for giving me this chance. For my producer, Udem Mehta sir. For my hero, for always being there, always supporting. ಐ ಕ್ಯಾನ್ ಡೆಫಿನೆಟ್ಲಿ ಸಿಕ್ಟರ್ ಟು ವರ್ಕ್ ವಿತ್ ಎಸ್ ಧ್ರುವ ಗೋಸ್ಗೆ ಹ್ಮ್ ನೀವು ಮಾತಾಡ್ಬೇಕಾರೆ ನಮ್ಮ ಕಾಲೇಜ್ ಹುಡುಗರು ಪಡ್ಡೆ ಹುಡುಗರು ವೀಡಿಯೋ ಮಾಡೋದು ಓಕೆ ಇವ್ ನಿನ್ನ ಸ್ಕೂಲಿಗೆ ಚಡ್ಡಿ ಹಾಕೊಂಡು ಹೋಗಿಲ್ಲ ನೀನೇನೋ ವಿಡಿಯೋ ಮಾಡ್ತಾ ಇದೀಯಾ ಏ ಯುವರ್ ಬ್ಯೂಟಿ ಅಟ್ರಾಕ್ಟಿಂಗ್ ಕಿಡ್ಸ್ ಆಲ್ಸೋ ಅಷ್ಟು ಸುಂದರವಾಗಿದ್ದಾರೆ ನಾನೇನು ಹೇಳ್ತೀನಿ ವೈಭವಿನ ದಾವಣಗೆರೆಯಲ್ಲಿ ಡೇ ಟೈಮ್ ಅಲ್ಲಿ ಕಳಿಸ್ಲೇಬಾರ್ದು ಬೆಣ್ಣೆ ತರ ಕರ್ಗು ಹಾಕ್ಬಿಡ್ತಾರಪ್ಪ ದಾವಣಗೆರೆಯಲ್ಲಿ ಅಲಾ ಯುನೋ ಇನ್ ದಾವಣಗೆರೆ ಬೆಣ್ಣೆ ಇಸ್ ವೆರಿ ಫೇಮ್ ಅಯ್ಯೋ ಬೆಣ್ಣೆಗೆ ಏನಂತಾರು ನನಗೆ ಬೆಣ್ಣೆ ಡೋಸಾ ತುಂಬಾ ಇಷ್ಟ ಆಗಿದೆ ಡೋಸಾ ನನ್ನ ಫೇವ್ರೆಟ್ ಫುಡ್ ಇನ್ನೇ ಲೈಕ್ ಟುಡೇ ಈಗ ಡಿನ್ನರ್ಗೆ ಹ್ಯಾವ್ ಬೆಣ್ಣೆ ಡೋಸಾ ಸ್ಪೆಷಲ್ ದಾವಣಗೆರೆ ಅಷ್ಟೇ ಈಗ ಹೇಳಿದ್ರಹ ಎಲ್ಲಿರೋರು ಅಷ್ಟು ನೂರಾರು ಬೆಣ್ಣೆ ದೋಸೆ ಬರುತ್ತಲ್ಲ ಈನ್ ಆಗಿ ಮೆನಿ ಬೆಣ್ಣೆ ದೋಸಾ ವೆಲ್ಕಮ್ ಯುವರ್ ಡಯಟ್ ವಿಲ್ ಗೋ ಬಟ್ ಎಲ್ಲ ಹುಡುಗರು ಎಷ್ಟು ಪ್ರೀತಿ ತೋರಿಸ್ತಾ ಇದಾರೆ ನಮ್ಮ ವೈಭವಿ ಅವ್ರಿಗೆ ಬಟ್ ವೈಭವಿ ಮಾರ್ಟಿನ್ ಫಿಲ್ಮ್ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ total 13 languages are released. how excited are you about that na tumba excited but at the same time i'm a little nervous also honestly nange idea that what kind of a movie i was getting a part of uh, initially we thought we'll release the movie in four languages then it became five and 13 and we are releasing martin in 13 languages across world on 11th of october so it's a dudha responsibility also because number canada cinema number indian cinema we are placing it on a very higher level on an international level and uh, what we present in our movie is the world is going to see us as indians indian cinema so Superb. excited so are you allowed to tell about your role ನಿಮ್ಮ ಪಾತ್ರ ಏನು ಅದು ನನ್ನ ಹೆಸರು ಪ್ರೀತಿ ಮಾರ್ಟಿನ್ ಮೂವಿಗೆ ಅಷ್ಟೇ ಇನ್ನೆಲ್ಲರೂ ಪ್ರೀತಿ ಅಂತ ಟ್ಯಾಟು ಸಿನಿಮಾ ಆದ್ಮೇಲೆ ಪ್ರೀತಿ ಪ್ರೇಮ್ ಈಗ ಒಂದು ರಿಕ್ವೆಸ್ಟು ನೀವು ತುಂಬ ಬ್ಯೂಟಿಫುಲ್ ಆಗಿದ್ದೀರಾ ಒಂಥರ ಮುದ್ದು ಓಕೆನಾ ಟ್ರೈಲರ್ ಅಲ್ಲಿ ನಮ್ಮ ಧ್ರುವ ಸರ್ ಅವರು ಒಂದು ಡೈಲಾಗ್ ಹೇಳ್ತಾರೆ ಡೋಂಟ್ ಟೀಚ್ ಡೈಲಾಗ್ ಓಕೆನಾ ಆ ಡೈಲಾಗ್ ನ ಧ್ರುವ ಸರ್ ಅವರು ನಿಮ್ಗೆ ಟೀಚ್ ಮಾಡ್ತಾರೆ ನೀವು ಮಾಸ್ ಆಗಿ ಆ ಡೈಲಾಗ್ ನಮ್ಮ ದಾವಣಗೆರೆ ಬಾಯ್ಸ್ಗೋಸ್ಕರ ಹೇಳ್ಬೇಕು ಓಕೆನಾ ಬಾಯ್ಸ್ ಧ್ರುವ ಸರ್ ಆ ಡೈಲಾಗ್ ಒಂದ್ಸಲಿ ಅವ್ರಿಗೆ ಹೇಳ್ಕೊಡಿ ಸರ್ డో టీ ఫైట్ அண்ணா நான் நன்மை கொடி அண்ணா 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 ஹலோ கேப் அண்ணா மேடம் சூப்பர் டைலாக் ಆದರೆ ಅವರು ಯಾರಿಗಾದ್ರೂ ಹೊಡೆದ್ರು ಕೂಡ ಇಫ್ ಯು ಹಿಟ್ ಸಂಬಡಿ ದೇಲ್ಸೆ ಥ್ಯಾಂಕ್ ಯು ಲವ್ ಯು ಟು ಅಂತ ಹೇಳ್ಬಿಟ್ಟು ಹೋಗ್ತಾರೆ ಅಷ್ಟು ಪಾಪ ಮುದ್ದಾಗಿ ಡೈಲಾಗ್ ಹೇಳಿದ್ರು ಥ್ಯಾಂಕ್ ಯು ಸೋ ಮಚ್ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ನೀವು ಫುಲ್ ಕನ್ನಡದಲ್ಲಿ ಮಾಸ್ ಸಿನಿಮಾ ಮಾಡಿಬಿಡ್ಬೇಕು ಓಕೆನಾ ಅವೆಲ್ಲ ಹಂಗೆ ತಾನಾಗ್ ಬ್ಲೆಡ್ ಅಲ್ಲಿ ಏನಂತೀರ ಏನಂತೀರೂ ಸರ್ ನೀವು ಇಲ್ಲಿ ಬೆಂಗಳೂರಲ್ಲಿ ದೊಣ್ಣೆ ಬಿರಿಯಾನಿ ಎಲ್ಲ ತಿಂದಿಲ್ಲ ನೀವು ತಿಂದಿದಿರಾಂತು ಕೀಪ್ ಕಂಟಿನ್ಯೂ ದಟ್ ಮೇಡಮ್ ಅದು ಬರುತ್ತೆ ಮಾಸ್ ಫುಲ್ಲು ಚಾಕ್ನಾ ಅಂತವೆಲ್ಲ ತಿಂತಾ ಇದ್ರೆ ಫುಲ್ಲು ಲೋಕಲ್ ಆಗಿ ಬಂದ್ಬಿಡ್ತೀವಿ ಬಟ್ ಎಲ್ಲೋ ಒಂದು ಕಡೆ ಕನ್ನಡಿಗರು ಇವರನ್ನ ನಮ್ಮವರಾಗಿ ಸ್ವೀಕರಿಸಿದ್ದಾರೆ ಸೊ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಮಾರ್ಟಿನ್ ಚಿತ್ರದ ನಾಯಕ ನಟಿ ವೈಭವಿ ಅವರಿಗೆ ವೈಭವಿ ಅವರೇ ಥ್ಯಾಂಕ್ ಯು ಸೋ ಮಚ್ ಇನ್ನಷ್ಟು ಕನ್ನಡ ಸಿನಿಮಾಗಳಲ್ಲಿ ನೀವು ಕಾಣಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಥ್ಯಾಂಕ್ ಯು ವೆರಿ ಮಚ್ ಧನ್ಯವಾದಗಳು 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 ಒಂದು ಹಾಟ್ ಹಂಗೆ ಹಂಗೆ ಹಾಟ್ ತೋರಿಸ್ಬಿಡಿ ಖುಷಿ ಆಗ್ಬಿಡ್ತಾರೆ ಹಾಟ್ ಹಾಟ್ ಇನ್ನೆಲ್ಲ ವೆಡ್ಡಿಂಗ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಕನ್ನಡ ನ್ಯೂಸ್ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿ ಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟೋರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ